ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಎಸ್, ಇವತ್ತಿನ ಮ್ಯಾಚ್ ಕಡೆ ಬರೋದಾದರೆ Lucknow Super Giants versus Sunrisers Hyderabad ನ ಮ್ಯಾಚ್ ಡೇ ಪ್ರಿವ್ಯೂಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಇವತ್ತಿನ ಮ್ಯಾಚ್ ಕಡೆ ಬರೋದಾದ್ರೆ ಎಲ್ಲ ಆಗ್ತಾ ಇದೆ ರೀತಿ playing 11 analysis, pitch reports ಎಲ್ಲವನ್ನ ನಾನು ನಿಮ್ಗೆ ಇವತ್ತು ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಮೇನ್ ಆಗಿ ಇಲ್ಲಿ ಇಂಪ್ಯಾಕ್ಟ್ ಆಗೋದು ಎಸ್ ಪಾಯಿಂಟ್ಸ್ ಟೇಬಲ್ ಯಾವ ರೀತಿ ಇದೆ, ಅದೇ ರೀತಿ ಪಾಯಿಂಟ್ಸ್ ಟೇಬಲ್ ಅನಾಲಿಸಿಸ್ ಅಲ್ಲಿ ಮೇನ್ ಆಗಿ ಇವತ್ತು LSG ಯಾವ ರೀತಿ ಬಾಟಮ್ ಅಲ್ಲಿ ಕಚ್ಕೊಂಡಿದೆ, ಅದೇ ರೀತಿ SRH ಅದೇ ರೀತಿ LSG ಕೂಡ ಎರಡು ಕೂಡ almost out of the tournament ಅಂತ ಲೆಕ್ಕನೆ ಅಂತ ಹೇಳ್ಬೋದು. LSG ಸಿಕ್ಕಾಪಟ್ಟೆ ಅಜೀಬ್ ರನ್ ರೇಟ್ ಅಲ್ಲಿ ಇರೋದು, ಅದು ಕೂಡ ಪಾಯಿಂಟ್ಸ್ ಟೇಬಲ್ ಅಲ್ಲೂ ಸಿಕ್ಕಾಪಟ್ಟೆ ಕೆಳಗಡೆ ಇರೋದ್ರಿಂದ ಅವರು ಕೂಡ ಕ್ವಾಲಿಫಿಕೇಶನ್ ಸಿಕ್ಕಾಪಟ್ಟೆ ಕಷ್ಟ ಆಗೋದಂತ ಹೌದು ಲಕ್ನೋ ಸೂಪರ್ ಜೈಂಟ್ಸ್ಗೂ ಕೂಡ. ಅದು ಇವತ್ತಿನ ಮ್ಯಾಚ್ ಕಡೆ ಬರೋದಾದ್ರೆ ಎಲ್ಲ ಆಗ್ತದೆ ಅಂತ ಕೇಳೋದಾದ್ರೆ ಅದೆಲ್ಲದ್ರ ಬಗ್ಗೆ ಚರ್ಚೆ ಮಾಡೋಣ. ಮೊದಲಿಗೆ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬರಾಗಿದ್ರೆ ಬೇಗ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾ ಮಾಡುವಂತ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಹೋಗೋದಾದ್ರೆ ಎಲ್ಲ ಆಗ್ತದೆ ಅಂತ ಕೇಳೋದಾದ್ರೆ ಇದು ಎಕ್ನಾ ಸ್ಟೇಡಿಯಂ ಬಿ ಗ್ರೌಂಡ್ ಅಲ್ಲಿ ಆಗ್ತಿರುವಂತ, ಅಂದ್ರೆ home ground, yes LSG home ground ಆಗಿರುವಂತ ಎಕ್ನಾ ಸ್ಟೇಡಿಯಂ ಅಲ್ಲಿ ಆಗ್ತಿರೋದು. ಇದಂತೂ big margin of the ground, almost ಹೆಚ್ಚಿನದಾಗಿ ಟಾಸ್ ಅಲ್ಲಿ ಕ್ರೂಷಿಯಲ್ ಆಗುತ್ತೆ. ಟಾಸ್ ವಿನ್ ಆದವರು 100% chasing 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 chasing. ಈ ಸೀಸನ್ ಅಂತೂ full of the chasing. Defend ಮಾಡ್ಕೊಳ್ಳೋದು ಒಂದೆರಡು ಬಾರಿ ಪಂಜಾಬ್ ಒಂದೆರಡು ಬಾರಿ ಮಾಡ್ಕೊಂಡಿದೆ, ಅದೇ ರೀತಿ ನಮ್ಮ RCB ಒಂದೆರಡು ಬಾರಿ ಮಾಡ್ಕೊಂಡಿದೆ. ಅಷ್ಟೇ ಬಿಟ್ರೆ ಆಲ್ಮೋಸ್ಟ್ ಆಲ್ ಮ್ಯಾಚಸ್ಗಳು ಕೂಡ ಒಂಥರ ಚೇಸಿಂಗ್ ಆಗಿರೋದು ಹೆಚ್ಚು. ಚೇಸಿಂಗ್ ಯಾಕಪ್ಪ ಅಡ್ವಾಂಟೇಜ್ ಅಂತ ಹೇಳಿದ್ರೆ ಸ್ಕೋರ್ ಬೋರ್ಡ್ ಎಷ್ಟಿದೋ ಅದೇ ರೀತಿಯಾಗಿ ಬ್ಯಾಟಿಂಗ್ ಆಟ ಆಡ್ತಾರೆ ಅಂತಾನೆ ಹೇಳ್ಬೋದು. 200 ಪ್ಲಸ್ 200 ಪ್ಲಸ್ ಎಲ್ಲ ರನ್ಸ್ ಗಳ ಎಲ್ಲ ಇದ್ರೆ ಫಸ್ಟ್ ಸ್ಟಾರ್ಟಿಂಗ್ 6 ಓವರ್ ಅಲ್ಲಿ 80-90 ರನ್ ಅಟ್ಯಾಕಿಂಗ್ ಅಂದ್ರೆ ಪವರ್ ಪ್ಲೇ ಸ್ಟಾರ್ಟ್ ಮಾಡ್ಲಿಕ್ಕೆ ಈಸಿ ಆಗುತ್ತೆ. ಯಾಕಪ್ಪ ಅಂತ ಹೇಳಿ ಸ್ಕೋರ್ ಬೋರ್ಡ್ ಅಷ್ಟಿದ್ದಾಗ 200 ಪ್ಲಸ್ ರನ್ ಎಲ್ಲ ಇದ್ದಾಗ ಅವ್ರು ಒಂಥರ ತಡೆದಾಡ್ಲಿಕ್ಕೆ ಆಗಲ್ಲ, ಒಂಥರ ಅಟ್ಯಾಕಿಂಗ್ ಕಡೆನೆ ಹೋಗ್ತಾರೆ ಎಲ್ಲ ಟೀಮ್ಗಳು ಕೂಡ. ಅದಕ್ಕಾಗಿ ಇಲ್ಲಿ ಹೆಚ್ಚಿನದಾಗಿ ಚೇಸಿಂಗ್ ಈಸಿಯಾಗಿ ಆಗತ್ತೆ ಅಂತಾನೆ ಹೇಳ್ಬೋದಾಗಿದೆ. ಒಂದ್ ಕಡೆ ಲಕ್ನೋ ಸೂಪರ್ ಜೈಂಟ್ಸ್ ಅದೇ ರೀತಿಯಾಗಿ SRH ಎರಡು ಕೂಡ ಒಂಥರ ಓಪನರ್ಸ್ ಗಳ ದಂಡು. ಈ ಕಡೆ ಮಿಚೆಲ್ ಮಾರ್ಷ್, ಮಾಕ್ರಮ್, ಅದೇ ರೀತಿ ನಿಕೋಲಸ್ ಪೂರನ್, ರಿಷಬ್, ನಿಕೋಲಸ್ ಪೂರನ್ ತನಕ ಇಟ್ಕೊಂಡ್ರೆ ಟಾಪ್ 3, ಇವ್ರ ಕಡೆ ಟಾಪ್ 3 ಹೆವಿ ಇದೆ. ಟ್ರಾವಿಸ್ ಹೆಡ್, ಅಭಿಷೇಕ್ ಶರ್ಮಾ, ಅದೇ ರೀತಿಯಾಗಿ ಇಶಾನ್ ಕಿಶನ್, ಇಬ್ರು ಓಪನರ್ಸ್ ಗಳು ಕೂಡ ಒಂಥರ ಲೆಫ್ಟ್ ಹ್ಯಾಂಡರ್ಸ್ ಗಳದ್ದೇ ಹಾವಳಿ ಅಂತಾನೆ ಹೇಳ್ಬೋದು. ಎರಡು ಕೂಡ ಕಾಂಪಿಟೇಷನ್ ಟೀಮ್, ಎರಡು ಕೂಡ ಜಿದ್ದ ಜಿದ್ದಿನ ಕದನ ಅಂತಾನೆ ಹೇಳ್ಬೋದಾಗಿದೆ. ಎರಡು ಟೀಮ್ ಕೂಡ ಬ್ಯಾಟಿಂಗ್ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದೆ. ಬೌಲಿಂಗ್ ಕಡೆ ಬಂದು ಇವ್ರ ಕಡೆ ಶಮಿ ಅವರು ಇದ್ದೋದು, ಇವ್ರ ಕಡೆ ಮಯಾಂಕ್ ಯಾದವ್ ಅವರು ಒಂದೆರಡು ಮ್ಯಾಚ್ ಆಡ್ತಾರೆ, ಎರಡು ಮ್ಯಾಚ್ ಅಲ್ಲಿ ಇಂಜುರಿ ಹಾಕೊಂಡು ಹೋಗ್ತಾರೆ. ಒಂಥರ ಲಕ್ನೋ ಸೂಪರ್ ಜೈಂಟ್ಸ್ ಈ ಬಾರಿ ಯಾವ ರೀತಿ ಆಗಿದೆ ಅಂತ ಹೇಳಿದ್ರೆ competition starting of the match ಅಲ್ಲಿ ಯಾವ ರೀತಿ ಕಾಂಪಿಟೇಷನ್ ಇದ್ರು, ಇವಾಗಂತೂ ಒಂಚೂರು ಕೂಡ ಕಾಂಪಿಟೇಷನ್ ಅಲ್ಲೇ ಇಲ್ಲ ಅಂತಾನೆ ಹೇಳ್ಬೋದಾಗಿದೆ ಲಕ್ನೋ ಸೂಪರ್ ಜೈಂಟ್ಸ್. ಅದೇ ರೀತಿ ಇವಾಗ playing 11 ಕಡೆ ಬರೋದಾದ್ರೆ playing 11 ಅಲ್ಲಿ ಯಾವ ರೀತಿ playing 11 ನ ತರ್ಬೋದು ಇಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ ಅಂತ ನೋಡೋದಾದ್ರೆ ಇಲ್ಲಿ ಮೇನ್ ಆಗಿ ಇಂಪ್ಯಾಕ್ಟ್ ಮಾಡ್ತಾರೆ. ಎಸ್, ಈಸಿಯಾಗಿ ನಿಕೋಲಸ್ ಪೂರನ್ ಅವ್ರ ಮೇಲೆ ಹೈ ಆನ್ ಕಾನ್ಫಿಡೆನ್ಸ್ ಅಂತ ಇಟ್ಕೊಳ್ಳೋದಂತೂ ಹೌದು ಇಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ ಅಂತಾನೆ ಹೇಳ್ಬೋದಾಗಿದೆ. ಮೇನ್ ಆಗಿ ಇಲ್ಲಿ ಓಪನಿಂಗ್ ಆಗಿ ಬರ್ತಾರೆ ಎಸ್ ಕುಲಕರ್ಣಿ, ಅದೇ ರೀತಿಯಾಗಿ ಮಿಚೆಲ್ ಮಾರ್ಷ್ ಅವರು ಓಪನಿಂಗ್ ಆಗಿ ಬರ್ಬೋದು. ನಂಬರ್ 3 ಅಲ್ಲೇ ಮಾಕ್ರಮ್ ಅವರು ಬರ್ತಾರೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನಂಬರ್ 4 ಅಲ್ಲಿ ನಿಕೋಲಸ್ ಪೂರನ್, ನಂಬರ್ 5 ಅಲ್ಲಿ ರಿಷಬ್, ನಂಬರ್ 6 ಅಲ್ಲಿ ಆಯುಷ್ ಬದೋನಿ, ಡೇವಿಡ್ ಮಿಲ್ಲರ್, ಅಬ್ದುಲ್ ಸಮದ್, ಶಹಬಾಜ್ ಅಹಮದ್, ರವಿ ಬಿಷ್ಣೋಯಿ, ಶಂಕರ್ ಜೋಸ್, ಶಮಾರಿ ಜೋಸೆಫ್, ಆಕಾಶ್ ಸಿಂಗ್ ಅಥವಾ ಪ್ರಿನ್ಸ್ ಯಾದವ್ ಅವರು ಬರ್ಬೋದು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ ಲಕ್ನೋ ಸೂಪರ್ ಜೈಂಟ್ಸ್ ನ playing 11 ಅಲ್ಲಿ. ಇದೊಂಥರ ಇವ್ರದ್ದು ಬೌಲಿಂಗ್ ಅಟ್ಯಾಕ್ ಸಿಕ್ಕಾಪಟ್ಟೆ ವೀಕ್ ಹಾಕೊಂಡಿದೆ, ಎಲ್ಲ ಯಂಗ್ಸ್ಟರ್ಸ್ ಗಳ ಹಾವಳಿ ಇರೋದ್ರಿಂದ. ನನ್ನ ಪ್ರಕಾರ ಇವ್ರದ್ದು ಬೌಲಿಂಗ್ ಅಟ್ಯಾಕ್ ಸ್ವಲ್ಪ ಸ್ಟ್ರಾಂಗ್ ಹಾಕೋ ಬಂದ್ರೆ ಈಸಿ ಆಗತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ LSG. ಅದೇ ರೀತಿ SRH ನ playing 11 ನೋಡಿದ್ರೆ SRH ಒಂಥರ ಸಿಮಿಲರ್ ಹಾಕೊಂಡಿದೆ. ಅಭಿಷೇಕ್ ಶರ್ಮಾ, ಅದೇ ರೀತಿ ಟ್ರಾವಿಸ್ ಹೆಡ್ ಅವರು ಓಪನಿಂಗ್ ಮಾಡ್ತಾರೆ. ನಂಬರ್ 3 ಅಲ್ಲಿ ಇಶಾನ್, ನಂಬರ್ 4 ಅಲ್ಲಿ Nitish Kumar Reddy, Heinrich Klaasen, Abhinav Manohar, Sachin Baby, Pat Cummins, Harshal Patel, Adam Zampa, Mohammed Shami, ಅದೇ ರೀತಿ ರಾಹುಲ್ ಚಹರ್ ಅಥವಾ ಸಿಮರ್ಜಿತ್ ಸಿಂಗ್ ಅವರ ಆಗಮನ ಆಗುವ ಸಾಧ್ಯತೆ ಇದೆ SRH ನ playing 11 ಅಲ್ಲಿ ಅಂತ ಅನಿಸ್ತಾ ಇದೆ. ಇಲ್ಲಿ ಕಾಂಪಿಟೇಷನ್ ನೋಡ್ತಾ ಇದೆ, ಬ್ಯಾಟಿಂಗ್ ಅದೇ ರೀತಿ ಎರಡು ಕೂಡ ಬ್ಯಾಟಿಂಗ್ ಸ್ಟ್ರಾಂಗ್ ಇದೆ. ಬೌಲಿಂಗ್ ಕಡೆನೇ ಸ್ವಲ್ಪ SRH ಮೇಲ್ಗೆ ಇದೆ. ಪ್ಯಾಟ್ ಕಮಿನ್ಸ್ ಎಕ್ಸ್ಪೀರಿಯನ್ಸ್, ಶಮಿ ಕೂಡ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ನನ್ನ ಪ್ರಕಾರ SRH ಸ್ವಲ್ಪ ಹೆಚ್ಚಿನದಾಗಿ ಹೈ ಕಾನ್ಫಿಡೆನ್ಸ್ ಅಲ್ಲಿ ಇರೋದು. ಆದ್ರೂ ಕೂಡ ಲಕ್ನೋದಲ್ಲಿ ಆಗ್ತಿರೋದ್ರಿಂದ ಟಾಸ್ ಕ್ರೂಷಲ್ ಆಗುತ್ತೆ. ರಿಷಬ್ ಅಥವಾ ಪ್ಯಾಟ್ ಕಮಿನ್ಸ್ ಯಾರೇ ವಿನ್ ಆದ್ರೂ ಕೂಡ ನನ್ನ ಪ್ರಕಾರ ಚೇಸಿಂಗ್ ಕಡೆ ಹೋಗ್ತಾರೆ ಅಂತ ಇಲ್ಲಿಯ ಪಿಚ್ ಕಡೆ ನೋಡ್ತಾ ಇದೆ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಯಾವ್ದೇ ಟೀಮ್ ವಿನ್ ಆದ್ರೂ ಕೂಡ ಟಾಸ್ 100% ಕ್ರೂಷಲ್ ಆಗೋದು ಅಂತ ಹೌದು. ಟಾಸ್ ವಿನ್ ಆದವರು ಚೇಸಿಂಗ್ ಕಡೆ ಹೋಗ್ತಾರೆ. ನನ್ನ ಪ್ರಕಾರ ಇವತ್ತಿನ ಮ್ಯಾಚ್ ವಿನ್ ಪ್ರಿಡಿಕ್ಷನ್ ಕಡೆ ಬಂದ್ರೆ ನನ್ನ ಪ್ರಕಾರ SRH win ಆಗುತ್ತೆ. ಅಭಿಷೇಕ್ ಶರ್ಮಾ ಇಂದ ಕ್ಲಾಸ್ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ ಅನಿಸ್ತಾ ಇದೆ. ಇವ್ರ ಕಡೆ ನಿಕೋಲಸ್ ಪೂರನ್ ಅವರು ಒಂದು ಆಡ್ಬೋದು ಮಿಚೆಲ್ ಮಾರ್ಷ್ ಅವ್ರ ಜೊತೆಗೆ ಅಂತ ಅನಿಸ್ತಾ ಇದೆ. ನಿಮ್ಗೆ ಅನ್ಸುತ್ತೆ ವಿನ್ ಪ್ರಿಡಿಕ್ಷನ್ SRH ಆಗಿದೆ. ಇದಿಷ್ಟು LSG ಅದೇ ರೀತಿಯಾಗಿ ಲಕ್ನೋ ಸೂಪರ್ ಜೈಂಟ್ಸ್ ನ ಮ್ಯಾಚ್ ಡೇ ಪ್ರಿವ್ಯೂ ಆಯಿತು. ನಿಮ್ಗೆ ವಿಡಿಯೋ ಲೈಕ್, ಶೇರ್, ಕಮೆಂಟ್ ಮಾಡಿ. ನೀವು IPL ಇನ್ಫಾರ್ಮೇಶನ್ಗೋಸ್ಕರ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.